5ನೇ ತರಗತಿಯ ವಿದ್ಯಾರ್ಥಿ ಈಗ ವ್ಯಾಕ್ಸ್ ಮೆಲ್ಟೆಡ್ ವರ್ಸಸ್ ವಾಟರ್, ಅಂದರೆ ಮೇಣದ ಬತ್ತಿಯನ್ನು ಕರಗಿಸಿ ತಣ್ಣೀರನ್ನು ಬಿಟ್ಟಾಗ ಏನಾಗುತ್ತೆ ಎಂಬುದರ ಒಂದು ಪ್ರಯೋಗವನ್ನು, ಸರಳ ಪ್ರಯೋಗವನ್ನು ಮಾಡ್ತಾ ಇದ್ದಾನೆ. ಎಲ್ಲರೂ ಸಹ ಗಮನಿಸಿ. ಇದು ವೈಜ್ಞಾನಿಕ ಚಿಂತನೆಯನ್ನ ನೀವು ಮಾಡಬೇಕು. ಒಂದು ಬಟ್ಲಲ್ಲಿ ಮೇಣದ ಚೂರುಗಳನ್ನು ಹಾಕಿ ಚೆನ್ನಾಗಿ ಕಾಯಿಸ್ತಾ ಇದ್ದಾನೆ. ಅದೆಲ್ಲಿವರೆಗೂ ಕಾಯಬೇಕು? ಇನ್ನು ಕಾಯ್ಬೇಕೇನಪ್ಪ? ಹೆಂಗ್ ಕಾಯ್ಬೇಕದು? ಕರಗಬೇಕು. ಕರಗಿದ್ಯಾ? ಹಾಂ, ಸ್ವಲ್ಪ ದೂರದಿಂದ ಹಾಕು. ಇದು ಕಡ್ಡಿಗಳಿಡು, ಬೇಗ ಚೆನ್ನಾಗಿ ಸುಡುತ್ತೆ. ಕರಗ್ತಾ ಇದೆಯಾ? ಹಾಂ, ಈ ಒಂದು ಸರಳ ಪ್ರಯೋಗ ಸ್ವಲ್ಪ ಅಪಾಯಕಾರಿ ಕೂಡ. ಆದ್ದರಿಂದ ನೀವು ಮಾಡಬೇಕಾದ್ರೆ ತುಂಬ ದೂರದಿಂದ, ಯಾಕಂದರೆ ಬೆಂಕಿಯೊಂದಿಗೆ ನಾವು ಆಟ ಆಡಬಾರ್ದು, ಬೆಂಕಿಯೊಂದಿಗೆ ಚೆಲ್ಲಾಟ ಆಡಬಾರ್ದು. ಬೆಂಕಿ ತುಂಬ ಅಪಾಯಕಾರಿ. ಆದ್ದರಿಂದ ಇಂತಹ ಪ್ರಯೋಗಗಳನ್ನು ಮಾಡಬೇಕಾದ್ರೆ ಹಿರಿಯರ ಸಹಾಯವನ್ನು ಪಡೆದು ನೀವು ಮಾಡಬೇಕು ಮನೆಯಲ್ಲಿ ಮಾಡಬೇಕಾದ್ರೆ. ಅರ್ಥ ಆಯ್ತಲ್ಲ? ಹಾಂ, ಎಸ್. ಆಯ್ತಾ? ಇನ್ನೂ ಕಾಯ್ಬೇಕಾ? ಪೇಪರ್ ಇಡು, ಅದು ಮುಡ್ಚಿ ಈ ಥರ ರೋಲ್ ಮಾಡು, ಈ ಥರ ಮಾಡು, ಈ ಥರ ಮಾಡಿ ಇಡು, ಸುಡ್ತಾ ಇರ್ತದೆ. ಎಸ್, ಇಟ್ಬಿಡು. ಕಡ್ಡಿಯಿಂದ ಒಳಗೆ ನೂಕು. ಆಯ್ತಾ ನೋಡು. ಹ್ಞೂ, ಮತ್ತೆ ಇನ್ನೂ ಕಾಯ್ಬೇಕಾ? ದೂರದಿಂದ. ಹಾಂ ಹಾಂ.
ಓಕೆ, ತುಂಬ ಚೆನ್ನಾಗಿದೆ. Thank you.